ಈಗ ಆಗಿರೋ ನಮಗೆ ಇರೋಂಥ ಮಾಹಿತಿ ಮಾಧ್ಯಮದಲ್ಲಿ ಬಂದಿರೋದು ಮತ್ತು ಡಿ ಕೆ ಶಿವಕುಮಾರ್ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ, ಬಡ್ಜೆಟ್ ಮುಂದೆ ಬಡ್ಜೆಟ್ Siddaramaiah ಮಂಡಿಸ್ತಾರ ಅಂತ. ಇಲ್ಲ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಮಂಡಿಸ್ತೈತೆ ಅಂತ ಹೇಳಿದ್ದಾರೆ. ಅದರಿಂದ ಸ್ಪಷ್ಟವಾಗಿ Siddaramaiah ಇಳಿಸುವಂಥದ್ದು ಗ್ಯಾರಂಟಿ. ಇನ್ನು ಆರು ತಿಂಗಳಲ್ಲೋ ವರ್ಷದಲ್ಲೋ ಇಳಿಸ್ತಾರೆ ಅವರು, ಅದು ಗ್ಯಾರಂಟಿ ಆಗ್ಬಿಟ್ಟಿದೆ. ಈ ಲೋಕಸಭಾ ಚುನಾವಣೆ ಗೆಲ್ಲೋದು ಸೋಲೋದು ಜನರ ಕೈಯಲ್ಲಿದೆ. ದೇಶಕ್ಕೆ ಯಾರು ಪ್ರಧಾನಿ ಬೇಕು, ರಾಹುಲ್ ಗಾಂಧಿ ಬೇಕಾ ಮೋದಿಯವ್ರು ಬೇಕಾ ಅನ್ನೋದು ತೀರ್ಮಾನ ಮಾಡೋದು ದೇಶದ ಜನತೆ. ಆ ದೇಶದ ಜನತೆ Siddaramaiah ಮುಖ್ಯಮಂತ್ರಿ ಆಗ್ತಾರ, ಇನ್ನೊಬ್ಬರು ಮಂತ್ರಿ ಆಗ್ತಾರ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ, ಎಲ್ಲೂ ಚರ್ಚೆನೇ ಇಲ್ಲ. ಈಗ ಆಗಿರೋ ನಮಗೆ ಇರೋಂಥ ಮಾಹಿತಿ ಮಾಧ್ಯಮದಲ್ಲಿ ಬಂದಿರೋದು ಮತ್ತು ಡಿ ಕೆ ಶಿವಕುಮಾರ್ ಅಸೆಂಬ್ಲಿಯಲ್ಲಿ ಹೇಳಿದ್ದಾರೆ, ಬಡ್ಜೆಟ್ ಮುಂದೆ ಬಡ್ಜೆಟ್ Siddaramaiah ಮಂಡಿಸ್ತಾರ ಅಂತ. ಇಲ್ಲ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಮಂಡಿಸ್ತೈತೆ ಅಂತ ಹೇಳಿದ್ದಾರೆ. ಅದರಿಂದ ಸ್ಪಷ್ಟವಾಗಿ Siddaramaiah ಇಳಿಸುವಂಥದ್ದು ಗ್ಯಾರಂಟಿ. ಇನ್ನು ಆರು ತಿಂಗಳಲ್ಲೋ ವರ್ಷದಲ್ಲೋ ಇಳಿಸ್ತಾರೆ ಅವರು, ಅದು ಗ್ಯಾರಂಟಿ ಆಗ್ಬಿಟ್ಟಿದೆ. ಈ ಲೋಕಸಭಾ ಚುನಾವಣೆ ಗೆಲ್ಲೋದು ಸೋಲೋದು ಜನರ ಕೈಯಲ್ಲಿದೆ. ದೇಶಕ್ಕೆ ಯಾರು ಪ್ರಧಾನಿ ಬೇಕು, ರಾಹುಲ್ ಗಾಂಧಿ ಬೇಕಾ ಮೋದಿಯವ್ರು ಬೇಕಾ ಅನ್ನೋದು ತೀರ್ಮಾನ ಮಾಡೋದು ದೇಶದ ಜನತೆ. ಆ ದೇಶದ ಜನತೆ Siddaramaiah ಮುಖ್ಯಮಂತ್ರಿ ಆಗ್ತಾರ, ಇನ್ನೊಬ್ಬರು ಮಂತ್ರಿ ಆಗ್ತಾರ, ಇದ್ರ ಬಗ್ಗೆ ಯಾರು ಚರ್ಚೆ ಮಾಡ್ತಾ ಇಲ್ಲ, ಎಲ್ಲೂ ಚರ್ಚೆನೇ ಇಲ್ಲ.